ನಾವು ವಿಡಿಯೋ ಮಾಡ್ಕೊತೀವಿ. ಎಲ್ಲಿ ಎಲ್ಲೇ? ಓಡು ಓಡು ಓಡು. ನೋಡಕ ಬಂದೇನೆ ಬಾವ, ನನ್ನ ಸಿಸ್ಟರ್ ಬಾಯ್ ಫ್ರೆಂಡ್ ಓಡಿ. ಇವೆಲ್ಲ ಯಾವ ವಿಸ್ಲು? ನಮ್ಮಮ್ಮ ಓಡ್ತಾ ಓಡ್ತಾ ಓಡು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಇವಾಗ ನಾನು ಸ್ಕೂಲಲ್ಲಿದ್ದೀನಿ ನೋಡಿರಿ, ನೈನರ್ ಸ್ಕೂಲಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮನೇಲಿ ಸ್ಟಾರ್ಟ್ ಮಾಡೋಣ ಅಂತಂದರೆ ಟೈಮ್ ಓವರ್ ಆಗಿಬಿಟ್ಟಿತ್ತು. ಹೋಗೋಕ್ಕೆ ಕೆಲಸ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಟೈಮ್ ಜಾಸ್ತಿ ಆಯಿತು. ಹಂಗಾಗಿ ಮನೇಲಿ ಸ್ಟಾರ್ಟ್ ಮಾಡ್ಕೊಳಕ್ಕಾಗಲಿಲ್ಲ. ಈಗ ಕ್ಲಾಸಿಗೆ ಬಂದಿದ್ದೀನಿ ನೋಡಿರಿ. ಯಾಕಂತಂದ್ರೆ ಯೂನಿಯನ್ ಡೇ ಪ್ರಯುಕ್ತ ಪೇರೆಂಟ್ಸಿಗೆಲ್ಲನೂ ಗೇಮ್ಸ್ಗಳನ್ನು ಅರೇಂಜ್ ಮಾಡಿದರು ಸ್ಕೂಲಲ್ಲಿ, ನೈನರ್ ಸ್ಕೂಲಲ್ಲಿ. ಹಾಗಾಗಿ ನಾನು ಬಂದಿದ್ದೀನಿ ಇಲ್ಲಿ. ಎಲ್ಲ ಪೇರೆಂಟ್ಸು ಬಂದಿದ್ದಾರೆ ನೋಡಿರಿ. ಎಲ್ಲ ಪೇರೆಂಟ್ಸು ಫುಲ್ ಎಂಜಾಯ್ ಮಾಡತ್ತೀವಿ ಅಂತಲೇ ಹೇಳ್ತೀನಿ ನಾನು. ಫುಲ್ ಖುಷಿ ಆಯಿತು. ನಾವು ಯಾವಾಗಲೂ ಹೆಣ್ಮಕ್ಳು ಮನೇಲೇ ಇರ್ತೀವಿ. ಈ ಥರ ಸ್ಕೂಲಲ್ಲಿ ಪೇರೆಂಟ್ಸ್ಗಳಿಗೆ ಆ್ಯಕ್ಟಿವಿಟಿ ಇಟ್ಟಾಗ ತುಂಬ ಖುಷಿ ಆಗುತ್ತೆ. ಕೆಲವೊಂದಿಷ್ಟು ಗಂಟೆಗಳು ಫುಲ್ ಖುಷಿಯಲ್ಲಿ ಎಂಜಾಯ್ನ ಮಾಡಿದ್ವಿ ಎಲ್ಲ ಪೇರೆಂಟ್ಸನ್ನು. ನಾವು ಮನೇಲಿ ಈ ಥರ ಗೇಮ್ಸ್ಗಳನ್ನು ಆಡೋಕ್ಕಾಗಲ್ಲ ನೋಡಿರಿ. ಈ ಥರ ಗೇಮ್ಸ್ಗಳಿದ್ದರೆ ನಮಗೂ ಖುಷಿ ಆಗುತ್ತೆ, ಪೇರೆಂಟ್ಸ್ಗಳಿಗೆ, ಮನೇಲಿರೋ ಪೇರೆಂಟ್ಸ್ಗಳಿಗೆ ತುಂಬ ಖುಷಿ ಆಗುತ್ತೆ. ನಾನು ಅಷ್ಟೇ ನೋಡಿರಿ, ಫುಲ್ ಖುಷಿಯಿಂದ ಆಟನ ಆಡಿದೆ. ಆದರೆ ಈಗ ಆಡಿಸ್ತಾ ಇರೋದು ಬಂದು ಮ್ಯೂಸಿಕಲ್ ಚೇರು. ಎಲ್ಲ ಪೇರೆಂಟ್ಸು ಅಷ್ಟೇ ತುಂಬ ಚೆನ್ನಾಗಿ ಫುಲ್ ಸ್ಪೋರ್ಟಿವ್ ಆಗಿ ಆಟನ ಆಡಿದರು. ಫುಲ್ ಖುಷಿ ಆಯಿತು ನನಗೂ. ನಾನು ಅಷ್ಟೇ ನೋಡ್ರಿ ಆಟ ಆಡ್ತಾ ಇದ್ದೀನಿ. ಇವಾಗ ಮ್ಯೂಸಿಕಲ್ ಚೇರ್ನ ಆಡಿಸ್ತಾ ಇದ್ದಾರೆ. ಜನ ಜಾಸ್ತಿ ಇರೋದ್ರಿಂದ ಫುಲ್ ಗ್ರೌಂಡು ದೊಡ್ಡದಾಗೇ ಮಾಡಿದರು. ಎಲ್ಲರೂ ಆಡ್ತಾ ಇದ್ದೀವಿ. ನೋಡ್ತಿರ್ಬೋದು ನೀವು, ಎಲ್ಲಿವರೆಗೂ ಬರ್ತೀವಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಆಟ ಮಾತ್ರ ಆಡ್ತಾ ಇದ್ದೀವಿ. ನಾನು ಅಲ್ಲಿವರೆಗೂ ಬರ್ತೀನಂತ ಅಂದ್ಕೊಂಡೇ ಇರಲಿಲ್ಲ. ಆದ್ರೂ ಇಷ್ಟು ಜನಗಳ ಮಧ್ಯೆ ಲಾಸ್ಟ್ವರೆಗೂ ಬಂದೆ. ಅಂದರೆ 4 ಮೆಂಬರ್ಸ್ವರೆಗೂ ಬಂದು ನೋಡಿರಿ. ಇನ್ನು ಒಂದು ಸತಿ ನಾನು ರೀಚ್ ಮಾಡ್ಕೊಂಡಿದ್ರೆ ಫಸ್ಟ್ ಅಂತ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಸೆಕೆಂಡು ತರ್ಡರ ಬರ್ತಿತ್ತು. ಆದರೆ ಮಿಸ್ ಆಯ್ತು ನೋಡಿರಿ. ಲಾಸ್ಟ್ವರೆಗೂ ಬಂದು ನಾಲ್ಕನೇ ಜನ ಇದ್ದು ನೋಡಿರಿ, ನಾಲ್ಕೇ ಜನ ಇದ್ದಿದ್ದು. ಅಲ್ಲಿವರೆಗೂ ಬಂದೆ, ನಾಲ್ಕನೇದವಳು ನಾನೇ ಔಟ್ ಆದೆ. ಏನೂ ಮಾಡೋಕ್ಕಾಗಲ್ಲ, ಗೇಮ್ ಅಂದಮೇಲೆ ಸೋಲು ಗೆಲುವು ಇದ್ದಿದ್ದೆ. ಬಟ್ ಇಷ್ಟವರೆಗೂ ಆಡಿದ್ದೀವಲ್ಲ, ಅದು ಖುಷಿ ಆಯಿತು ನನಗೆ. ಇವಾಗ ನಾನು ಇದೇ ಸೌಂಡು ಇದೇ ಮ್ಯೂಸಿಕ್ಕು ಬಿಟ್ಟಿದ್ರೆ ನಿಮಗೆ ನೋಡೋಕ್ಕೆ ಇನ್ನೂ ಖುಷಿ ಅಂತ ಅನ್ನಿಸ್ತಾ ಇತ್ತು. ಬಟ್ ಕಾಪಿರೈಟ್ ಬರುತ್ತೆ, ಹಂಗಾಗಿ ನಾನು ಈ ಸೌಂಡು ಮತ್ತು ಮ್ಯೂಸಿಕ್ನ ಮ್ಯೂಟ್ ಮಾಡಲೇಬೇಕು. ಮ್ಯೂಟ್ ಮಾಡಿ ನಾನು ಎಕ್ಸ್ಟ್ರಾ ಮ್ಯೂಸಿಕ್ನ ಕೊಡ್ತೀನಿ, ನೋಡಿ ಖುಷಿ ಪಡಿ. ಎಲ್ಲ ಪೇರೆಂಟ್ಸು ಫುಲ್ ಖುಷಿ ಖುಷಿಯಾಗಿ ಆಟನ ಆಡ್ತಿದ್ದಾರೆ. ಇದರಲ್ಲಿರೋ ಕೆಲವೊಂದಿಷ್ಟು ಪೇರೆಂಟ್ಸ್ಗಳು ನನ್ನ ವೀಡಿಯೋನ ನೋಡ್ತಾರೆ, ಅವರು ನೋಡಿ ಖುಷಿ ಪಡ್ತಾರೆ ಅಂತ ಅಂದ್ಕೊಂಡು ಈಗ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೀವು ನೋಡಿ, ಹಾಗೆ ಆ ಪೇರೆಂಟ್ಸು ನೋಡಿ ಖುಷಿ.
ನೀನು ಜೋಡಿಸಿ ಇಟ್ಟ ಮಾರ್ಬಲ್ ಟಪಾರಿ ಕಣ್ಣಿನ ಚಂಡಲ್ಲಿ.
ಅರ್ವಿನ ಚೇರ್ ಹಂಚ್ಕೊಂಡ್ರೆ ನಿನಗೆ.
ಕಣ್ಣಿನ ಏ ಅಲ್ಲಾಡ್ಸ್ಬೇಡ.
ಏಯ್, ನಂಗೆ ಈ ತರ ಇಟ್ಕೊಡೋರು ಯಾರು ಇಲ್ಲ.
ಕಣ್ಣಿನ ಚಂಡಲ್ಲಿ.
ಝೂಮ್ ಮಾಡು, ಝೂಮ್ ಮಾಡು. ನವೀನ್ ಸರಿಗೆ ಸೈಡ್ ಬರಕ್
ಯಾ ಯಾ ಯಾ, ಸುಮ್ಮನಿರೆ.
ಪಾಪ ಹೋದ್ರು.
ಯಾರು?
ನಿಮ್ಮಮ್ಮ ಅವರವ್ರೆ.
Mom, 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 come on, come on, come on.
कौन भी लेके.
Mummy. ಅಯ್ಯೋ.
ಕರಿ ಕರಿ.
ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳೆ.
ಫ್ರೆಂಡ್ಸ್, ನೋಡಿದ್ರಲ್ಲ, ಮ್ಯೂಸಿಕಲ್ ಚೇರಲ್ಲಿ ಲಾಸ್ಟ್ವರೆಗೂ ಬಂದು ಲಾಸ್ಟ್ ಮೂಮೆಂಟಲ್ಲಿ ಔಟ್ ಆದೆ. ಇವಾಗ ಆ ಗೇಮು ಮುಗೀತು ನೋಡ್ರಿ. ತರ್ಡ್ ಪ್ರೈಸ್ ಕೊಟ್ಟಿದ್ರು, ಫಸ್ಟ್ ಸೆಕೆಂಡು ತರ್ಡು ಫೋರ್ತ್ ನಾನೇ ಔಟ್ ಆದೆ, ತರ್ಡ್ ಇದಾಯಿತು. ಈಗ ಆ ಗೇಮ್ ಮುಗಿಸಿ ಈಗ ನೆಕ್ಸ್ಟು ಪಾಸಿಂಗ್ the ಬಾಲ್ನ ಆಡಿಸ್ತಿದ್ದಾರೆ ನೋಡ್ರಿ. ಇದರಲ್ಲಿ ಯಾರ್ಯಾರು ವಿನ್ ಆಗ್ತಾರಂತ ನೋಡ್ರಿ. ಹಿಂಗೆ ಕಂಟಿನ್ಯೂ ಮಾಡ್ತೀನಿ ನಾನು ವ್ಲಾಗ್ನ.
ಅವ್ರು ಔಟ್, ಅವ್ರು ಔಟ್, ಅವ್ರು.
ಸ್ಲೋ ಮಾಡಿದ್ರು, ಬಾಲ್ ಔಟ್ ಆಗಿತ್ತು, ಹಾಗಾಗಿ ಅವ್ರು ಔಟ್. ಗೊತ್ತಾಯ್ತಾ? ಅವ್ರು ಔಟ್ ಅಲ್ಲ, ಇವ್ರು ಔಟ್.
ಅಮ್ಮ ಅಲ್ಲಿದ್ದಾರೆ ಕಣೆ.
ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಗೇಮ್ ನೋಡ್ರಿ. ಪಾಸಿಂಗ್ the Balu ಮುಗೀತು. ಆ ಗೇಮಲ್ಲಿ ನಾನು ಸ್ವಲ್ಪ ಬೇಗನೆ ಔಟ್ ಆದೆ. ಅದನ್ನು ಮುಗಿಸಿದ ಮೇಲೆ ಈಗ ನೆಕ್ಸ್ಟ್ ಗೇಮ್ನ ಆಡ್ತಾ ಇದ್ದೀವಿ. ನೆಕ್ಸ್ಟ್ ಗೇಮ್ ಬಂದು ಒಂದು ಲೋಟದಲ್ಲಿ ನೀರಿಟ್ಟಿದ್ದಾರೆ, ಅದಕ್ಕೆ ಒಂದು ಸ್ಟ್ರಾ ಕೊಟ್ಟಿದ್ದಾರೆ. ನೀರನ್ನು ಜಗ್ಗಬೇಕು ನಾವು. ಅದರಲ್ಲಿರೋ ಟ್ವಿಸ್ಟ್ ಬಂದು ಏನಪ್ಪ ಅಂತಂದ್ರೆ, ಮಾಮೂಲಿ ನೀರಾದರೆ ಎಲ್ಲರೂ ಜಗ್ಬಿಡ್ತೀವಿ ನೋಡ್ರಿ, ಬೇಗ ಬೇಗ ಕುಡಿದ್ಬಿಡ್ತೀವಿ. ಬಟ್ ಅದರಲ್ಲಿರೋ ಟ್ವಿಸ್ಟ್ ಏನು ಅಂತಂದ್ರೆ, ಆ ಸ್ಟ್ರಾಕ ಎಷ್ಟು ಅಂದರೆ ಎರಡು, ನಾಲ್ಕು, ಆರು ಸ್ಟ್ಯಾಂಪ್ನ ಹೊಡೆದಿದ್ದಾರೆ ನೋಡ್ರಿ. ಆ ಸ್ಟ್ಯಾಂಪ್ ಒಳಗಡೆಯಿಂದ ನೀರೇ ಬರ್ತಿರ್ಲಿಲ್ಲ. ನನಗಂತೂ ಜಗ್ಗಿ ಜಗ್ಗಿ ಸಾಕಾಗೋಯ್ತು. ಅಂದರೆ ಮಧ್ಯೆ ಸ್ಟ್ಯಾಂಪ್ ಹಾಕಿರ್ತಾರೆ ನೋಡ್ರಿ, ನೀರು ಬರಂಗಿಲ್ಲ ಅಷ್ಟು ಈಸಿಯಾಗಿ. ಜಗ್ಗೋರು ಜಗ್ಗಿದ್ರು, ಗಟ್ಟಿ ಇದ್ದವ್ರು ಜಗ್ಗಿದ್ರು. ನನಗಂತೂ ಆಗಲೇ ಇಲ್ಲ. ನನ್ನ ಕಡೆಯಿಂದ ಅರ್ಧ ಲೋಟ ನೀರನ್ನು ಖಾಲಿ ಮಾಡೋಕ್ಕಾಗಲಿಲ್ಲ. ಬಟ್ ನನ್ನ ಪಕ್ಕ ನಿಂತಾರ ನೋಡ್ರಿ, ನಮ್ಮ ಪಕ್ಕದ ಮನೆಯವರು, ಅವರು ಬೇಗ ಬೇಗ ಕುಡಿದ್ರು ನೀರು, ತುಂಬ ಚೆನ್ನಾಗಿ ಕುಡಿದ್ರು. ಮಾಡೋರಿಗೆ ಸ್ವಲ್ಪ ಈಸಿ ಅಂತ ಅನಿಸ್ತೇನೆ, ನನಗೆ ಭಾಳ ಕಷ್ಟ ಆಯ್ತು ನೋಡ್ರಿ, ಕುಡಿಯೋಕ್ಕೆ ಆಗಲಿಲ್ಲ, ನಂಗೆ ನೀರೇ ಬರ್ತಿರ್ಲಿಲ್ಲ. ಬಹಳ ಶಕ್ತಿ ಹಾಕಿ ಜಗ್ಗಬೇಕು ನೀರನ್ನು. ಅವ್ರು ಮಾಡಿದರು, ಪರವಾಗಿಲ್ಲ, ಚೆನ್ನಾಗಿ ಮಾಡಿದರು. ಅವರಿಗೆ ಥರ್ಡ್ ಪ್ರೈಸ್ ಸಿಕ್ತು. ಪ್ರೈಸ್ ಬಂದು ಇವತ್ತು ಕೊಡೋಂಗಿಲ್ಲ ನೋಡ್ರಿ, ಯೂನಿಯನ್ ಡೇ ಯಾವತ್ತು ಮಾಡ್ತಾರೆ ಆವತ್ತು ಪ್ರೈಸ್ನ ಕೊಡ್ತಾರೆ. ಇವತ್ತು ಗೇಮ್ಸ್ನೆಲ್ಲ ಆಡಿಸಿ ನೇಮ್ನ ಮೆನ್ಷನ್ ಮಾಡ್ಕೊಂಡಿರ್ತಾರೆ, ಅವತ್ತು ಪ್ರೈಸ್ನ ಕೊಡ್ತಾರೆ. ನನ್ನ ಕಡೆಯಿಂದಂತೂ ಆಗಲಿಲ್ಲ ನೋಡ್ರಿ, ಫುಲ್ ಸುಸ್ತಾಗ್ಬಿಡ್ತು ನನಗೆ ಅಷ್ಟಕ್ಕೇ. ಟೋಟಲ್ ಆಗಿ ಮೂರು ಗೇಮ್ಸ್ನ ಇಟ್ಟಿದ್ರು ನೋಡ್ರಿ. ಒಂದು ಮ್ಯೂಸಿಕಲ್ ಚೇರು ಮತ್ತು ಪಾಸಿಂಗ್ the Balu, ಇನ್ನೊಂದು ಅದೇ ಲೋಟದಲ್ಲಿ ನೀರು ಹಾಕಿ ಕೊಟ್ಟಿದ್ರು, ಅದನ್ನು ಸ್ಟ್ರಾದಲ್ಲಿ ಕುಡಿಯೋದು. ಮೂರು ಗೇಮ್ಸ್ನ ಇಟ್ಟಿದ್ರು ಪೇರೆಂಟ್ಸಿಗೆ. ಎಲ್ಲ ಪೇರೆಂಟ್ಸನ್ನು ಎಲ್ಲನೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಲಾಸ್ಟಲ್ಲಿ ಬಿಸಿಲಲ್ಲಿ ಎಲ್ಲ ಆಡಿದ್ವಿ ನೋಡ್ರಿ. ಹಾಗಾಗಿ ಎಲ್ಲ ಪೇರೆಂಟ್ಸಿಗೂ ಜ್ಯೂಸು ಮತ್ತು ಸ್ವೀಟು, ಖಾರನ ಕೊಟ್ಟಿದ್ರು. ಎಲ್ಲರೂ ತಿಂತಾ ಇದ್ದೀವಿ, ಕುಡಿತಾ ಇದ್ದೀವಿ. ಮತ್ತು ವಿಡಿಯೋನ ಮಾಡಿಕೊಂಡೆ ನೋಡ್ರಿ. ನಂಗೆ ಇಲ್ಲಿ ಫುಲ್ ಹೆದರಿಕೆ ಆಗ್ತಾಯಿತ್ತು ವಿಡಿಯೋ ಮಾಡೋಕ್ಕೆ. ಹಾಗೂ ಹಿಂಗೂ ಒಂದು ಸ್ವಲ್ಪ ಗಟ್ಟಿ ಮನಸ್ಸು ಮಾಡಿಕೊಂಡು ವಿಡಿಯೋನ ಮಾಡ್ಕೊಂಡಿದ್ದೀನಿ. ನೀವು ನೋಡಿ ಎಂಜಾಯ್ ಮಾಡಿ ಮತ್ತು ವಿಡಿಯೋ ಹೆಂಗಿದೆ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು 2:30 ಆಗೈತೆ ನೋಡ್ರಿ. ಈಗ ಮನೆಗೆ ಬಂದ್ವಿ, ಎಲ್ಲ ಮುಗಿಸ್ಕೊಂಡು. ಫುಲ್ ಬಿಸಿಲಿತ್ತಲ್ಲ, ಮುಖ ಎಲ್ಲ ಟ್ಯಾನ್ ಆದಂಗೆ ಆಗೈತಿ, ಫುಲ್ ಸುಸ್ತಾಗ್ಬಿಡ್ತು ನೋಡ್ರಿ. ಜ್ಯೂಸ್ ಎಲ್ಲ ಕುಡ್ಕೊಂಡ್ವಿ, ಆದ್ರೂ ಸುಸ್ತಂತ ನಂಗೆ ಅನ್ಸಾಕತ್ತೈತಿ. ಯಾಕಂದ್ರೆ ಮ್ಯೂಸಿಕಲ್ ಚೇರ್ನಾಗ ಲಾಸ್ಟ್ವರೆಗೂ ಬಂದ್ನಲ್ಲ, ಅಲ್ಲಿ ಒಂಚೂರು ಓಡಿ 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 ಸುಸ್ತಾಕತ್ಬಿಡ್ತು ನನ್ಗೆ. ಮೊದಲೇ ಸ್ವಲ್ಪ ಗ್ಯಾಸ್ಟ್ರಿಕ್ ಓವರ್ ಆಗಿತ್ತು, ಹಂಗಾಗಿ ಇಲ್ಲೆಲ್ಲ ನೋವು ಬರಕತ್ಕೊಂಡ್ಬಿಡ್ತು ನನಗೆ. ಗ್ಯಾಸ್ಟ್ರಿಕ್ ಆದಾಗ ಹೆಂಗಾಗುತ್ತೆ ನೋಡ್ರಿ, ಆ ಥರ ಇದಾಕತ್ಬಿಡ್ತು. ಲಾಸ್ಟ್ ಮೂಮೆಂಟಲ್ಲಿ ಬಿಟ್ಟೆ. ಕೋವಿಡ್ಗಿಂತ ಮುಂಚೆ ನೋಡ್ರಿ, ಕೋವಿಡ್ಗಿಂತ ಮುಂಚೆ ಒಂದು 4 ವರ್ಷ ಆಯ್ತು ಅನ್ಕೊಂತೀನಿ, 4-5 ವರ್ಷ ಆಯ್ತು ನೋಡ್ರಿ. ಯೂನಿಯನ್ ಡೇ ಮಾಡಿದಾಗ ಆ ಟೈಮಲ್ಲಿ ಇದೇ ಥರ ಮ್ಯೂಸಿಕಲ್ ಚೇರ್ನ ಆಡಿಸಿದ್ರು. ಆವಾಗ ನಾನು ಸೆಕೆಂಡ್ ಬಂದಿದ್ದೆ. ಈ ವರ್ಷ ಲಾಸ್ಟ್ವರೆಗೂ ಬಂದಿದ್ದೆ. ಇನ್ನೇನು ಫೋರ್ತ್ ಚೇರ್ ಅಷ್ಟೇ ಉಳ್ಕೊಂಡಿತ್ತು ನೋಡ್ರಿ, 4 ಚೇರು. ಇನ್ನೊಬ್ಬರು ಔಟ್ ಆಗಿದ್ದರೆ ಸೆಕೆಂಡ್ ಅಥವಾ ತರ್ಡರ ಸಿಗೋದು. ಬಟ್ ನಾನೇ ನಾಲ್ಕನೇದವಳು ಔಟ್ ಆಗಿಬಿಟ್ಟೆ. ಏನೋ ಮಾಡೋಕ್ಕಾಗಲ್ಲ, ನಾನೇನೋ ಅದನ್ನು ಅಷ್ಟು ಸೀರಿಯಸ್ ಆಗು ತೊಗೊಂಡಿಲ್ಲ ನೋಡಿರಿ. ಒಂದು ಸ್ಪೋರ್ಟಿವ್ ಆಗಿ ಆಟ ಆಡಿದ್ದಷ್ಟೇ. ನಮಗೂ ಒಂಥರ ಚೇಂಜಸ್ ಸಿಕ್ತು, ಖುಷಿನೂ ಆಯಿತು. ಎಲ್ಲ ಪೇರೆಂಟ್ಸ್ ಜೊತೆ ಬೆರೆತು ಅಲ್ಲೇ ಆಟ ಆಡಿ ಬಂದಿದ್ದು. ವರ್ಷ ವರ್ಷ ಇದೇ ಥರ ಮಾಡ್ತಾರೆ. ಬಟ್ ಈ ವರ್ಷ ಕೋವಿಡ್ ಇತ್ತು ನೋಡ್ರಿ, ಹಂಗಾಗಿ ಕೋವಿಡ್ ಇದ್ದಾಗ ಮಾಡಲ್ಲ ಅವರು. ಒಂದು ವರ್ಷ ಟ್ರಿಪ್ಪು, ಒಂದು ವರ್ಷ ಯೂನಿಯನ್ ಡೇ ಮಾಡ್ತಾರೆ. ಈಗ 4-5 ವರ್ಷದಿಂದ ಮಾಡಿದ್ದು ಮತ್ತೆ ಈಗ ವಾಪಸ್ಸು ಈ ವರ್ಷ ಮಾಡ್ತಿದ್ದಾರೆ. ನಯನ ಆಲ್ರೆಡಿ ಡ್ಯಾನ್ಸಲ್ಲೆಲ್ಲ ಕೂಡಿದಾಳೆ, ಎರಡೇನೋ ಮಾಡ್ತಾಳಂತೆ, 2 ಡ್ಯಾನ್ಸಲ್ಲಿ ಸೇರಿದ್ದಾಳೆ. ಹೆಂಗೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಅವತ್ತು ಯೂನಿಯನ್ ಡೇ ದಿವಸ ನಾನು ವೀಡಿಯೋ ಶೇರ್ ಮಾಡ್ತೀನಿ. ಗೇಮ್ಸ್ ಎಲ್ಲ ವೀಡಿಯೋನ ಶೇರ್ ಮಾಡ್ತೀನಿ ನಿಮ್ಮ ಜೊತೆಲಿ, ಹೆಂಗೆ ಹೆಂಗೆ ಆಡಿದ್ದೀವಿ ಅಂತೇಳಿ. ಅಲ್ಲಿ ನಯನನ ಫ್ರೆಂಡು ಮತ್ತು ನಯನ ವೀಡಿಯೋ ಮಾಡಿ ಕೊಟ್ಟಿದ್ದಾರೆ. ಹೆಂಗೆ ಮಾಡಿದಾರೋ ಗೊತ್ತಿಲ್ಲ. ನಾನಂತೂ ಸ್ವಲ್ಪ ಆಟದ ಕಡೆ ಗಮನ ಜಾಸ್ತಿ ಇತ್ತು, ನಾನೇನು ಜಾಸ್ತಿ ವೀಡಿಯೋ ಕಡೆ ಗಮನ ಕೊಟ್ಟಿಲ್ಲ. ಬಟ್ ನಯನ ಮತ್ತು ಯಾರು ನಯನನ ಫ್ರೆಂಡು ಅವರು ವಿಡಿಯೋ ಮಾಡಿ ಕೊಟ್ಟಿದ್ದಾರೆ. ನೋಡೋಣ ಹೆಂಗೆ ಮಾಡಿದ್ದಾರೆ ಅಂತೇಳಿ. ಇನ್ನೂ ನೋಡಿಲ್ಲ ನಾನು, ಅದು ನೋಡಿ ಆಮೇಲೆ ಹಾಕ್ತೀನಿ ನೋಡಿರಿ ನೀವು ಹೆಂಗೆ ಆಡಿದ್ವಿ ಅಂತೇಳಿ. ಖುಷಿ ಆಯಿತು ನನಗೂ. ಈಗ ಟೈಮು 2:30 ಆಗೈತೆ ನೋಡಿರಿ. ಊಟ ಮಾಡ್ತೀನಿ ಒಂಚೂರು ಏನಾರ ಸ್ವಲ್ಪ ಊಟ ಮಾಡಿ ಒಂದು ವಿಡಿಯೋ ಎಡಿಟಿಂಗ್ ಐತಿ, ಎಡಿಟಿಂಗ್ ಮಾಡಬೇಕು. ಮತ್ತು ನೋಡೋಣ, ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಾನು. ಜಗ್ಗು ಜಗ್ಗು ಜಗ್ಗು. ಫ್ರೆಂಡ್ಸ್, ಇವಾಗ ಸಂಜೆ ನೋಡ್ರಿ, ನಯನ ಮನೆಗೆ ಬಂದಮೇಲೆ ಅಮ್ಮ ನೀನು ಒಂದು ಗೇಮಲ್ಲೂ ವಿನ್ ಆಗಲಿಲ್ಲ ಅಂತೇಳಿ ಫುಲ್ ಬೇಜಾರು ಮಾಡಿಕೊಂಡು ಒಂಥರ ಮಾಡ್ತಾಯಿದ್ಲು. ನೀರು ಕುಡಿಯೋದ್ರಲ್ಲಿ ಕುಡಿಬೋದಿತ್ತು ಅಮ್ಮ ನೀನು ಅಂತೇಳಿ ನನಗೆ ಹೇಳ್ತಾ ಇದ್ಲು ನೋಡ್ರಿ. ಅದಕ್ಕೆ ಅವ್ರ ಪಕ್ಕದ ಮನೆ ಹುಡುಗ ನಯನನ ಹಂಗೆ ಅಂತಿದ್ರು. ಅದಕ್ಕೆ ನಾನು ಹಂಗಂದೆ, ಅದು ಎಷ್ಟು ಟಫ್ ಐತೆ ಗೊತ್ತಾ, ಕುಡಿದು ನೋಡ್ರಿ ನಿಮ್ಗೆ ಗೊತ್ತಾಗುತ್ತೆ ಅಂತಂದೆ. ಸರಿ ಮಾಡೇ ಬಿಡೋಣ ಅಂತ ಹೇಳ್ಬಿಟ್ಟು ಈಗ ಇವರು ಟ್ರೈ ಮಾಡತ್ತಾರ ನೋಡ್ರಿ. ನಯನ ನನಗೆ ಹೇಳಿದ್ಲಲ್ವ, ಅಮ್ಮ ಕುಡಿಬೋದಿತ್ತು ನೀನು ಅಂತೇಳಿ. ಸೇಮ್ ಅಲ್ಲೇನು ಗೇಮ್ ಆಡ್ಸಿದ್ರಲ್ಲ ಅದೇ ಗೇಮನ್ನೇ ಈಗ ವಾಪಸ್ ರಿಪೀಟು ಇಲ್ಲಿ ಮಾಡ್ತಾ ಇದ್ದಾರೆ. ಹೆಂಗಾಗುತ್ತಂತೇಳಿ ನೋಡ್ರಿ. ಇಬ್ಬರು ಚಾಲೆಂಜ್ ಮಾಡಿ ಒಂದು ಲೋಟ ನೀರು ಹಾಕ್ಕೊಂಡು ಕುಡಿತಿದ್ದಾರೆ. ಯಾರು ವಿನ್ ಆಗ್ತಾರಂತೇಳಿ. ನಯನನೇ ವಿನ್ ಆಗಿದ್ದು ಅದರಲ್ಲಿ. ನೋಡ್ರಿ ಹೆಂಗೆ ಜಗಳ ಆಡ್ತಿದ್ದಾರೆ ಅಂತೇಳಿ. ನಯನನೇ ವಿನ್ ಆದ್ಲು. ಕಷ್ಟ ನೀರು ಜಗ್ಗಕ್ಕಾಗಲ್ಲ ಅದು.
ಅರ್ಧ ಬಿಟ್ಟಿದ್ದು ಇವನ್ ಕಂಟಿನ್ಯೂ.
ಅಮ್ಮ.
ಏನ್ ಕಮ್ಮಿ ಇಲ್ಲ, ಇಲ್ಲಿ ನೋಡಿ, ಆರು ಸ್ಟ್ಯಾಂಪು ನೋಡು.
ಅಮ್ಮ, ಬ್ಯಾಡ ಕಣಮ್ಮ, ನೀ ಅದರಲ್ಲೇ ಕುಡಿ ಅಮ್ಮ.
ಸ್ಟಾರ್ಟಾ?
ಹ್ಞೂ, ಸ್ಟಾರ್ಟ್. ಹಾಂ, 1, 2, 3, ಸ್ಟಾರ್ಟ್.
ಚಂದು, ಕೈಯಿಂದ ತೆಗಿ. ನೀವೇ ಹಿಡಿತೀರಿ.
ಆ, ನಾ, ನಾ, ನಾ. ಅಮ್ಮ, ಕೊಡಿ.
ಆಂಟಿ, ಮ್ಯಾಕ್ ನೋಡ್ರಿ. ಸ್ಟಾರ್ಟಾ?
ಹಾಂ, ಸ್ಟಾರ್ಟ್, ಸ್ಟಾರ್ಟ್.
ಚಂದು, ಮುಟ್ಬೇಡ ಕಣ. ನೀವೇ ಫಾಸ್ಟಾಗಿ ಎಳಿತಿದ್ದೀರಿ. Ready, ready.
Chandu first. ಏನಪ್ಪ ಸಂಸಾರ? ಊಟ ಮಾಡ್ದ?
ವರ್ಷ ವಿಡಿಯೋ ಮಾಡ್ತಿದ್ದಾಳೆ ಸುಮ್ಮನೆ.
ಊಟ ಮಾಡ್ದನ?
ಓ, ಯಾರು ಇಬ್ರು ಒಂದೇ ಸಮಯದಲ್ಲಿ ಬಿಡು.
ಅಮ್ಮ, ಅಮ್ಮ, ಒಂದೇ ಸಮಯ ಇದಾರ. ಅಮ್ಮ, ಕುಡಿ ಅಮ್ಮ, ಅಮ್ಮ, ಕುಡಿ. ಕುಡಿ.
ನಿಜ, ಅದನ್ನ ಸ್ಟಿಪ್ ಆಗಿರ್ಬೇಕು ಬಾಯಲ್ಲಿ. ನಾವು ಅವಾಗ ಬರೀ
ಅಲ್ಲೋಯ್ತು, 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 ಅಲ್ಲೋಯ್ತು.
ಹಿಡ್ದವ್ರೆ ಎದುರ್ಕೊಂಡಿಲ್ಲ ಇವ್ರು.
ಅಯ್ಯಪ್ಪ.
ಹಿಡ್ಕೊ, ಹಿಡ್ಕೊ ಅಷ್ಟೇ.
ಅಮ್ಮ.
ಫ್ರೆಂಡ್ಸ್, ಈಗ ರಾತ್ರಿ ಅಡುಗೆ ಮಾಡತ್ತೀನಿ ನೋಡ್ರಿ. ರಾತ್ರಿ ಊಟಕ್ಕೆ ಬಂದು ರೊಟ್ಟಿ, ಮಾಮೂಲಿ ಪಲ್ಯ ಇದೇ ಮಾಡತ್ತೀನಿ. ಮಿಕ್ಸ್ ತರಕಾರಿ ಪಲ್ಯ ಮಾಡಕತ್ತೀನಿ. ಅದಕ್ಕೆ ಒಂದಿಷ್ಟು ಅದನ್ನು ಬೇಯಿಸ್ಕೊಂಡ್ರೆ ಆಯ್ತು ಅಂತೇಳಿ ಇಟ್ಟಿದ್ದೀನಿ. ಇಲ್ಲಿ ಬಂದು ನಯನ ಈರುಳ್ಳಿ ನಾನು ಕಟ್ ಮಾಡಿದ್ದೀನಿ, ಟೊಮೊಟೊ ಕಟ್ ಮಾಡತ್ತಾಳ. ಅನ್ನ ಕೂಗ್ಸಿದ್ದೀನಿ ನೋಡ್ರಿ, ಆಲ್ರೆಡಿ ಅನ್ನ ಕೂಗ್ಸಿದ್ದೀನಿ. ಇದೊಂಚೂರು ಹಿಟ್ಟು ನಾಳೆಗೆ ಕಡುಬು ಮಾಡೋಣ ಅಂತೇಳಿ, ತಟ್ಟೆ ಇಡ್ಲಿ ಮಾಡೋಣ ಅಂತೇಳಿ ರುಬ್ಬಿದ್ದೀನಿ. ಇದಕ್ಕೆ ಇನ್ನೂ ಸ್ವಲ್ಪ ಅವಲಕ್ಕಿ ನೆನೆ ಹಾಕಿದ್ದೆ, ಹಂಗಾಗಿ ಅವಲಕ್ಕಿ ನೆನೆ ಹಾಕಿರಲಿಲ್ಲ ನೋಡ್ರಿ ನಾನು ಮಧ್ಯಾಹ್ನದಾಗ, ನೆನಪಾಗಿರಲಿಲ್ಲ ನನಗೆ. ಮತ್ತು ರೈಸು ಬೇಕಾಗಿತ್ತಲ್ಲ ಅದಕ್ಕೆ, ಅನ್ನ ಅದಕ್ಕೆ ಕಡುಬಿಗೆ ರೈಸ್ ಹಾಕ್ಲಿಕ್ಕಂದ್ರೆ ಅಷ್ಟೊಂದು ಚೆನ್ನಾಗಿ ಅನ್ಸಲ್ಲ ನೋಡ್ರಿ ಅದು. ರೈಸ್ ಹಾಕಲೇಬೇಕು, ದೋಸೆಗಿನ ಬಿಟ್ಟರೆ ನಡಿತೈತಿ. ಅವಲಕ್ಕಿ ಆಗಿದಂದ್ರೆ ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬರ್ತೈತಿ, ಚೆನ್ನಾಗೂ ಆಗ್ತಾವೆ ಕ್ರಿಸ್ಪಿಯಾಗಿ. ಆದ್ರೆ ಕಡುಬಿಗೆ ತಟ್ಟೆ ಇಡ್ಲಿ ಮಾಡ್ತೀವಲ್ಲ, ಅದಕ್ಕಂತೂ ಬೇಕೇ ಬೇಕು ರೈಸು. ಹಂಗಾಗಿ ಅದನ್ನು ರೈಸ್ ಮಾಡಿರ್ಲಿಲ್ವಲ್ಲ, ಅದಕ್ಕೆ ರೈಸನ್ನು ಆಗೋಷ್ಟೊತ್ತಿಗೆ ಅದನ್ನು ಆಗುತ್ತಂತೇಳಿ ಅರ್ಧಂಬರ್ಧ ರುಬ್ಬಿ ಇಟ್ಟಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ಇಷ್ಟು ರುಬ್ಕೊಂಡಿದ್ದೀನಿ. ಇಲ್ಲಿ ಒಂದಿಷ್ಟು ಒಂದು ಕಪ್ಪು ಅಥವಾ ನೋಡ್ರಿ ಅಷ್ಟು ಅವಲಕ್ಕಿನ ನೆನೆ ಇಟ್ಟಿದ್ದೀನಿ. ಈಗ ಅವಲಕ್ಕಿ ರುಬ್ಬಬೇಕು. ಮತ್ತು ರೈಸ್ ಆಗೈತಿ, ರೈಸನ್ನು ಬಿಸಿ ರೈಸ್ ಹಾಕಿ ರುಬ್ಬಿದ್ವಿ ಅಂತಂದ್ರೆ ಚೆನ್ನಾಗಿ ಹಿಟ್ಟನ್ನು ಉಬ್ಬಿ ಬರ್ತೈತಿ. ಇಲ್ಲಿ ನೋಡ್ರಿ, ಮಿಕ್ಸ್ ತರಕಾರಿ ಪಲ್ಯ ಮಾಡತ್ತೀನಿ. ಆಲೂಗೆಡ್ಡೆ ಹಾಕ್ಬೇಕಾಗಿತ್ತು, ಬಟ್ ಗ್ಯಾಸ್ಟ್ರಿಕ್ಕು, ಹಂಗಾಗಿ ನಾನು ಆಲೂಗೆಡ್ಡೆ ಹಾಕ್ತಾಯಿಲ್ಲ. ನವಿಲು ಕೋಸು, ಆಲೂಗೆಡ್ಡೆ ಇದನ್ನೆಲ್ಲ ಹಾಕಿ, ಮತ್ತು ಇದು ಸೀಮೆ ಬದನೆಕಾಯಿ ಇದನ್ನೆಲ್ಲ ಹಾಕಿದ್ರೂ ಇನ್ನೂ ಚೆನ್ನಾಗಿರುತ್ತೆ.
ನವಿಲ್ ಕೋಸು.
ಬಟ್ ನನ್ನ ಹತ್ರ ಈ ಸದ್ಯ ಅವೈಲೇಬಲ್ ಇರೋದು ಕ್ಯಾರೆಟು, ಬೀನ್ಸು, ಅವರೆಕಾಳು ಇತ್ತು ನೋಡಿರಿ. ಅದಕ್ಕೆ ಅವರೆಕಾಳು ಸಾಂಬಾರು ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಮತ್ತೆ ಯಾಕೋ ಚೇಂಜ್ ಆಯಿತು ಮೂಡು. ನಾಳೆ ಕಡುಬು ಮಾಡ್ತೀನಲ್ಲ, ಹಾಗಾಗಿ ಮತ್ತೆ ನಾಳೆಗೂ ಸಾಂಬಾರು ಮಾಡ್ಕೊತೀನಿ, ಬೇಡ ಅಂತೇಳಿ ರೊಟ್ಟಿನೇ ಮಾಡಿದ್ರೆ ಆಯ್ತು ಅಂತೇಳಿ ಅದಕ್ಕೆ ಪಲ್ಯ ಮಾಡತ್ತೀನಿ. ಈಗ ಇಲ್ಲಿ ನಯನನು ಟೊಮೊಟೊ ಈರುಳ್ಳಿ ಎಲ್ಲ ಕಟ್ ಮಾಡಿದ್ಲು ನೋಡ್ರಿ. ಈರುಳ್ಳಿ ನಾನು ಕಟ್ ಮಾಡಿದ್ದೀನಿ, ಟೊಮೊಟೊ ಒಂದು ಕಟ್ ಮಾಡಿದಾಳೆ ನಯನ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಬೇಯಕ್ಕೆ ಇಡ್ತೀನಿ ನಾನು ಇದನ್ನು. ಸಾಕು, ಜಾಸ್ತಿ ಆಯ್ತಂದ್ರೆ ತೀರಾ ಇದಾದಂಗೆ ಆಗುತ್ತೆ. ಇಷ್ಟೇ ನೀರು ಹಾಕ್ತೀನಿ ನೋಡಿರಿ. ಈಗ ಇದನ್ನು ಬೇಯ್ಸಕ್ಕಿಡ್ತೀನಿ. ತೆಗಿಮ್ಮ ಹಾಲು ಯಾವಾಗ ಬಿಸಿ ಮಾಡಿ ಅಲ್ಲಿ ಯಾವಾಗಲೇ
ಆವಾಗಲೇ ಕುಡಿಬೇಕಾದ್ರೆ.
ಇಡು, ಗ್ಯಾಸ್ ಆನ್ ಮಾಡು. ಒಂದೆರಡು ವಿಸಿಲ್ ತೊಗೊಂಡಂದ್ರೆ ಸಾಕಾಗುತ್ತೆ. ಆಮೇಲೆ ಒಗ್ಗರಣೆ ಕ್ಯಾಪ್ ಇಲ್ಲೇ ಐತಲ್ಲ, ಇದು ಎರಡಕ್ಕೂ ಒಂದೇ ಐತೆ ನೋಡ್ರಿ ಇದು ಕ್ಯಾಪ್.
ಕ್ಯಾಪ್ ಎಲ್ಲ ಐತೆ.
ಹೇಳಿದ್ದೀನಿ ಆಲ್ರೆಡಿ ಎಷ್ಟು ಸತಿ ವಿಡಿಯೋದಲ್ಲಿ. ನೀರು ಜಾಸ್ತಿ ಆದವು ಅಂತೀನಿ ನಾನು, ತಡಿನೇನ. ರಸ ಪಲ್ಯ ಮಾಡಿದರೆ ಚಲೋ ಇರುತ್ತೆ. ಇದು ಕೊಡು, ಗ್ಲಾಸ್ ಕೊಡು ಒಂದು.
ರಸಪಲ್ಯ ಮಾಡಿ ಮತ್ತೆ.
ರಸ ಪಲ್ಯನೇ ಇರಲಿ, ರಸ ಪಲ್ಯ ಇರಲಿ ಅಂತ ನೋಡಿರಿ. ಸರಿ, ಇದನ್ನು 2 ವಿಸಿಲ್ ತೊಗೊತೀನಿ. ಅಷ್ಟೊತ್ತಿಗೆ ಇಲ್ಲಿ ಇದಕ್ಕೂ ರುಬ್ಬಿಟ್ಬಿಡ್ತೀನಿ ನೋಡಿರಿ ನಾನು. ರುಬ್ಬಿಟ್ಟು ರೊಟ್ಟಿ ಮಾಡಿದ್ನಂದ್ರೆ ಕೆಲಸ ಮುಗೀತು ರಾತ್ರಿದ ಅಡುಗೆ.
ಫ್ರೆಂಡ್ಸ್, ತಟ್ಟೆ ಇಡ್ಲಿ ಮಾಡ್ತೀವಿ ಅಂತಂದ್ರೆ ಅವಲಕ್ಕಿ ಮಿಸ್ ಮಾಡಬೇಡ್ರಿ. ಅವಲಕ್ಕಿ ಹಾಕ್ರಿ, ತುಂಬ ಚೆನ್ನಾಗಿರುತ್ತೆ. ಗಟ್ಟಿ ಅವಲಕ್ಕಿ ಹಾಕಿದ್ರು ಚೆನ್ನಾಗಿರುತ್ತೆ. ಗಟ್ಟಿ ಅವಲಕ್ಕಿಂತ ಈ ಥರ ನಮ್ಮ ಸೈಡ್ ಸಿಗುತ್ತೆ, ಇದು ಇಲ್ಲಿ ಸಿಗ್ತೈತೆ ಎಲ್ಲ ಗೊತ್ತಿಲ್ಲ, ಇಲ್ಲಿ ಸಿಗ್ಲಕ್ಕಿಲ್ಲ ಅಂತ ಅನ್ಕೊಂತೀನಿ ನೋಡ್ರಿ. ಹುಡುಕಾಡಿದ್ದೀನಿ ನಾನು, ಸಿಗಲ್ಲ, ನಮ್ಮ ಸೈಡಿಂದನೇ ತರೋದು ನಾನು, ಗೊತ್ತಿಲ್ಲ ಅಂತೀನಿ ನೋಡ್ರಿ. ಈಗ ಕೆಲವೊಂದಿಷ್ಟು ಸೂಪರ್ ಮಾರ್ಕೆಟ್ಗಳಲ್ಲಿ ಮತ್ತು ವಿಶಾಲ್ ಮಾರ್ಟ್ಗಳಲ್ಲಿ ಸಿಗುತ್ತೆ ನೋಡ್ರಿ, ಆದರೆ ತೀರಾ ಸಣ್ಣ ಪುಟ್ಟ ಅಂಗಡೀಲಿ ಸಿಗಂಗಿಲ್ಲ. ಈಗ ಅವಲಕ್ಕಿನೂ ಇದು ಮಾಡಿದ್ದೀನಿ ನೋಡ್ರಿ. ಇಲ್ಲಿ ಬಂದು ರೇಷನ್ ಅಕ್ಕಿ ಅನ್ನ ಮಾಡಿ ನೋಡ್ರಿ. ಇದು ರಾಗಿನೂ ಬೆಂದಿತ್ತು ಅದ್ರ ಜೊತೆಗೆ. ಇವತ್ತು ರೇಷನ್ ಅಕ್ಕಿ ಅನ್ನ ಮಾಡಿದ್ದೀನಿ, ಯಾಕಂತಂದ್ರೆ ಇದಕ್ಕೆ ಕಡ್ಬಿಗೆ ಹಾಕಕ್ಕೆ ಬೇಕಲ್ಲ ಅಂತೇಳಿ ರೇಷನ್ ಅಕ್ಕಿ ಅನ್ನ ಮಾಡಿದ್ದೀನಿ. ಈಗ ಇದನ್ನು ಎಲ್ಲನೂ ರುಬ್ಕೋತೀನಿ ನೋಡ್ರಿ ನುಣ್ಣಗೆ. ಕಡ್ಬಿಗೆ ಅವಲಕ್ಕಿ ಹಾಕಿದಂದ್ರೆ ಸೂಪರಾಗಿ ಮೆತ್ತಗೆ ಸ್ಮೂತಾಗಿ ಬರ್ತದೆ ನೋಡ್ರಿ ಕಡುಬು. ತಟ್ಟೆ ಇಡ್ಲಿ, ತಟ್ಟೆ ಇಡ್ಲಿ ನಂತರ ಕಡುಬು ನಂತರ ಯಾವುದಾದ್ರೂ ಅನ್ಬೋದು. ಈಗ ಇದನ್ನೆಲ್ಲನೂ ರುಬ್ಕೋತೀನಿ ನಾನು. ಫ್ರೆಂಡ್ಸ್, ಅಡಿಗಂತೂ ಎಲ್ಲ ಆಯ್ತು ನೋಡ್ರಿ. ರೈಸ್ ಆವಾಗಲೇ ಮಾಡಿದ್ದೆ, ಪಲ್ಯ ಮಾಡಿಕೊಂಡೆ, ಊಟನೂ ಮಾಡತ್ತೀನಿ ನೋಡ್ರಿ. ನಂಗೆ ಹೊಟ್ಟೆ ಹಸ್ದ್ಬಿಟ್ಟೈತಿ. ತರಕಾರಿ ಪಲ್ಯನೂ ರೆಡಿ ಆಗೈತಿ. ಸ್ವಲ್ಪ ಜಾಸ್ತಿ ಕುದ್ದೈತೆ ನೋಡ್ರಿ ತರಕಾರಿ, ಜಾಸ್ತಿ ಬೆಂದು. ನಾ ಅದಕ್ಕೆ ಬೇಯಿಸಿ ಮಾಡೋಂಗಿಲ್ಲ ಪಲ್ಯನ, ಜಾಸ್ತಿ ಸ್ವಲ್ಪ ಜಾಸ್ತಿ ಬೆಂದೈತೆ. ಇರಲಿ, ಏನು ಮಾಡೋಕ್ಕಾಗಲ್ಲ. ರೊಟ್ಟಿನ ಒಂದು ಇಷ್ಟು ರೊಟ್ಟಿನೂ ಮಾಡ್ಕೊಂಡಿದ್ದೀನಿ ನೋಡ್ರಿ. ಜಾಸ್ತಿ ಮಾಡೋಂಗಿಲ್ಲ ನಾನು, ಕರೆಕ್ಟಾಗಿ ಬರ್ಬೇಕು ನೋಡ್ರಿ, ಅಷ್ಟೇ ಮಾಡಿಬಿಡ್ತೀನಿ ಬಿಸಿ ಬಿಸಿವು. ಯಾಕಂದ್ರೆ ನಮ್ಗೆ ಇಲ್ಲಿ ಹೆಚ್ಚೆಚ್ಚಿಗೆ ಮಾಡಿ ಕೆಡ್ಸಂಗಿಲ್ಲ ನೋಡ್ರಿ, ಜೋಳದ ಹಿಟ್ಟು ಸಿಗಂಗಿಲ್ಲ ನನಗಿಲ್ಲಿ. ಹಂಗಾಗಿ ಎಷ್ಟು ಊಟಕ್ಕೆ ಬೇಕು ನೋಡ್ರಿ ಅಷ್ಟನ್ನು ಮಾತ್ರ ಮಾಡ್ಕೊತೀನಿ. ಹೆಚ್ಚಿಗೆ ಮಾಡಿದ್ನೆ ಅಂತಂದ್ರೆ ವೇಸ್ಟ್ ಆಗುತ್ತೆ ಅದು, ಮತ್ತು ಬೆಳಿಗ್ಗೆ ತಿನ್ನೋಕ್ಕೂ ನಮ್ಗೆ ಅದು ರೂಢಿ ತಪ್ಪದಂಗೆ ಆಗ್ಬಿಟ್ಟೈತೆ ನೋಡ್ರಿ. ಈಗ ಮೊದಲು ನಮ್ಮೂರಾಗಿದ್ದಾಗೆಲ್ಲ ಬೆಳಗ್ಗೆ ಉಳಿದ್ರೆ ಬೆಳಿಗ್ಗೆ ತಿನ್ಕೊತಿದ್ವಿ. ಈಗ ಬೆಳಗ್ಗೆ ನಿನ್ನೆ ರೊಟ್ಟಿ ತಿನ್ನೋಕನೇ ಆಗಲ್ಲ ನನ್ನ ಕಡೆಯಿಂದಂತೂ. ನಾಷ್ಟ ಮಾಡ್ಕೊಂಬಿಡ್ತೀನಿ ಬೆಳಗ್ಗೆ, ಏನಿದ್ರು ನೈನಂಗೆ ಹೋಗೋಕೆ ಬಾಕ್ಸಿಗೆ ಬೇಕಂತೇಳಿ ನಾಷ್ಟ ಮಾಡಿಬಿಡ್ತೀನಿ ನೋಡ್ರಿ. ಹಾಗಾಗಿ ಅವು ಹಂಗೆ ಹಿಂದಕ್ಕನೇ ಉಳಿದು ಬಿಡ್ತಾವು. ಅದಕ್ಕೆ ಮಾಡಿ ಕೆಡ್ಸೋದು ಯಾಕೆ ಮೊದಲೇ. ಈಗ ಮತ್ತು ನಾವು ಏನೋ ಊರಿಗೆ ಹೋಗೋದು ಲೇಟ್ ಐತೆ ನೋಡ್ರಿ, ಹಾಗಾಗಿ ಅಲ್ಲಿವರೆಗೂ ಆಗಂಗಿಲ್ಲ. ಈಗಂತಲ್ಲ, ಯಾವಾಗಲೂ ಅಷ್ಟೇ ನೋಡ್ರಿ. ಇಲ್ಲಿ ಬಂದಾಗಿಂದನೂ ಸ್ವಲ್ಪ ರೊಟ್ಟಿ ಕಮ್ಮಿನೇ ಮಾಡ್ಕೊತೀನಿ. ಅಂದರೆ ಈಗ ಎಷ್ಟಕ್ಕೆ ಬೇಕೋ ಅಷ್ಟೇ, ಯಾಕಂದ್ರೆ ಈಸಿಯಾಗಿ ಸಿಗಂಗಿಲ್ಲ ನಮಗೆ ಪಟ್ಟಂತ. ಮತ್ತು ನಾವು ಊರಿಗೆ ಹೋಗ್ಬೇಕು. ಇಲ್ಲಿ ನಮ್ಮ ವಿಜಾಪುರ ಜೋಳ ಸಿಗಂಗಿಲ್ಲ ನೋಡ್ರಿ. ಮತ್ತು ಏನಿದ್ರು ದಾವಣಗೆರೆ ಜೋಳ ಸಿಗುತ್ತೆ, ಅದು ನಮಗೆ ಅಷ್ಟು ಸೂಟ್ ಆಗಲ್ಲ, ಕರೆಕ್ಟ್ ಆಗಲ್ಲ. ಹಂಗಾಗಿ ನಮ್ಮ ಜೋಳನೇ ಬೇಕು ನಮಗೆ. ನಮ್ಮ ಊರಿಗೆ ಹೋದಾಗಲೇ ತೊಗೊಂಬರ್ತೀವಿ. ಅದಕ್ಕೆ ಸ್ವಲ್ಪ ಅದನ್ನು ಹಿಡಿತದಲ್ಲಿ ಮಾಡ್ಕೊತೀನಿ. ನಮ್ಗೆ ರೊಟ್ಟಿ ಬಿಟ್ರೆ ಬೇರೆ ಅಷ್ಟು ರುಚಿ ಅಂತ ಅನ್ಸಂಗಿಲ್ಲ ನೋಡ್ರಿ. ಊಟ ಮಾಡ್ತೀವಿ ಎಲ್ಲನೂ, ಬಟ್ ಆದರೂ ರೊಟ್ಟಿ ಊಟ ಮಾಡಿದ್ರೆ ಒಂಥರ ಏನೋ ಮನ್ಸಿಗೆ ಸಮಾಧಾನ. ನನಗೆ ಹೆಂಗಾರ ಆಗುತ್ತೆ, ನಮ್ಮ ಮನೆಯವ್ರಿಗಂತೂ ಬೇಕೇ ಬೇಕು ರೊಟ್ಟಿ. ಅದಕ್ಕೆ ನಾನು ಅದನ್ನೊಂದು ಸ್ವಲ್ಪ ಕಮ್ಮಿ ಮಾಡ್ಕೊತೀನಿ. ಉಳ್ದಿರೋದೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ ಅನ್ನೋ ಲೆಕ್ಕಕ್ಕೆ ಇಲ್ಲಿ ನಾನೊಂದು ಒಂದೇ ಒಂದು ರೊಟ್ಟಿ ಹಾಕೊಂಡು ನೋಡ್ರಿ, ಸಾಕು ನನಗೆ. ಒಂದು ರೊಟ್ಟಿ ಇಷ್ಟು ಅನ್ನ ಊಟ ಮಾಡೋಷ್ಟೊತ್ತಿಗೆ ಸಾಕಾಗುತ್ತೆ ನನಗೆ. ರಾತ್ರಿ ಊಟ ಒಂದು ಸ್ವಲ್ಪ ಕಮ್ಮಿನೇ ನಂದು. ಇವಾಗ ಊಟನ ಮಾಡೋದು ನೋಡ್ರಿ.
ನಯನ ಏನೋ ಆಟ ಆಡ್ತಿದ್ದಾಳೆ. ಇಲ್ಲಿ ಹಿಟ್ಟು ರುಬ್ಬಿದ್ನಲ್ಲ, ಅದನ್ನ ರೊಟ್ಟಿ ಮಾಡಿದ ಬಿಸಿ ಹಂಚ್ ಮ್ಯಾಗ ಇಟ್ಟಿದ್ದೀನಿ. ಇಲ್ಲಿ ಮಜ್ಜಿಗೆ ಮಾಡ್ಬೇಕಿನ್ನ ಮಾಡ್ತೀನಿ. ಊಟ ಮಾಡಿ ಆಗಿಂದ ಮಾಡ್ತೀನಿ, ಅವ್ರು ಇನ್ನೂ ಬಂದಿಲ್ಲ. ಹಾಗಾಗಿ ನನಗೆ ಹಶ್ವಾಗೈತೆ ಅಂತೇಳಿ ನಾನು ಊಟನ ಮಾಡತ್ತೀನಿ. ನಯನ ಬಂದು ಇಲ್ಲಿ ಆಟ ಆಡತ್ತಾಳ ನೋಡ್ರಿ, ಅದ್ರ ಜೊತೆಯಲ್ಲಿ ಡ್ಯಾನ್ಸ್ ಮಾಡತ್ತಾಳ ನನ್ನ ಮಗಳು.
ಅಮ್ಮ ಸುಮ್ಮನಿರಮ್ಮ.
ನನ್ನ ಮಗಳು ನೋಡ್ರಿ, ನನ್ನ ಟಾಪ್ ಹಾಕೊಳಕತ್ತಾಳ. 3-4 ದಿವಸ ಆಯ್ತು. ನಯನ ಒಳ್ಳೆ ತಿರುಗ ತಿರುಗಿ ಒಳ್ಳೆ ಕಡೆಗೆ.
ಅವು ಫಿಟ್ಟಿಂಗ್ ಮಾಡಿದವು.
ಜಾಸ್ತಿ ಏನು ಫಿಟ್ಟಿಂಗ್ ಮಾಡಿಲ್ಲ ನೋಡ್ರಿ, ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ. ಯಾಕಂದರೆ ಮುಂಚೆ ನಾನು ಸ್ವಲ್ಪ ತೆಳ್ಳಗನೇ ಇದ್ದಿದ್ದು, ನಾನೇನು ಅಂತ ಏನು ದಪ್ಪ ಇದ್ದಿದ್ದಿಲ್ಲ. ಇವಾಗ ನನ್ನ ಡ್ರೆಸ್ ನನ್ನ ಮಗಳು ಹಾಕೊಂಡಾಳ ನೋಡ್ರಿ. ಅವರಿಗೆ ಭರತನಾಟ್ಯಮ್ಮು ಡ್ಯಾನ್ಸ್ ಸ್ಟೆಪ್ಪು ಪ್ರಾಕ್ಟೀಸ್ ಮಾಡ್ಸಾತ್ತಾರೆ ಈಗ ಸ್ಕೂಲ್ನ್ಯಾಗ. ಎಷ್ಟು 3 ಡ್ಯಾನ್ಸಿಗೆ ಸೇರಿಯಾ?
ನಾಲ್ಕು.
ನಾಲ್ಕಾ? ನಾಲ್ಕಾ?
ಭರತನಾಟ್ಯ ಎರಡಿದಾವೆ.
ಹಾಂ.
ಭರತನಾಟ್ಯ ಎರಡು ಸಾಂಗು, ಅದೇ ಕಾಸ್ಟ್ಯೂಮು.
ಹ್ಞೂ
ಭರತನಾಟ್ಯ ಎರಡು ಸಾಂಗು, ಆಮೇಲೆ ಪುನೀತ್ ರಾಜ್ಕುಮಾರಿಂದು ರಿಮಿಕ್ಸು, ಆಮೇಲೆ ಇನ್ನೊಂದು ಕಪಲ್ ಡ್ಯಾನ್ಸು.
ಹ್ಞೂ ಏನೇನೋ ಹೇಳ್ತಾಳೆ ನೋಡ್ರಿ. ಯಾವ್ಯಾವ ಮಾಡ್ಯಾಳ ಯಾವ್ಯಾವ ಬಿಟ್ಟಾಳ ಗೊತ್ತಿಲ್ಲ, ಇನ್ನೂ ಫೈನಲೈಸ್ ಆಗಿಲ್ಲ ಯಾವೂನು. ಎಷ್ಟು ಮಾಡ್ತಾಳೆ ಎಷ್ಟಿಲ್ಲ ಗೊತ್ತಿಲ್ಲ ನನಗೂ. ಹೇಳಿದ್ದೀನಿ ನಾನು, ಎಷ್ಟರ ಸೇರ್ಕೊರವ ಎಷ್ಟರ ಬಿಡು ಅಂತ ಹೇಳಿದ್ದೀನಿ. ಅವಳಿಗೆ ಡ್ಯಾನ್ಸ್ ಅಂದ್ರೆ ಫುಲ್ ಇಷ್ಟ ನೋಡ್ರಿ. ಹಾಗಾಗಿ ನನಗೆ ಇನ್ನೂ ಸೇರ್ತೀನಿ ಇನ್ನೂ ಸೇರ್ತೀನಿ ಅನ್ನಕತ್ತಿದ್ಲು. ಸರಿ ಅಂತೇಳಿ ಕೈ ಬಿಟ್ಟು ನೋಡ್ರಿ, ಎಷ್ಟರ ಸೇರ್ಕೊ ಎಷ್ಟರ ಮಾಡು ಅಂತೇಳಿ ಅದನ್ನು ಪ್ರಾಕ್ಟೀಸ್ ಮಾಡತ್ತಾಳ ನೋಡ್ರಿ. ಭರತನಾಟ್ಯಂ ಕಲ್ಸ್ಯಾರಂತ ಇವತ್ತು. ಒಂದು ವಾರದಿಂದ ಕಲಿಸ್ತಾನೆ ಇದ್ದಾರೆ, ಡೈಲಿ ಒಂದೊಂದು ಮಾಡ್ಕೊತಿರ್ತಾಳೆ.
ಇವಾಗ ಸೆಲೆಕ್ಟ್ ಮಾಡ್ಕೊಂಡ್ರು ಭರತನಾಟ್ಯಗೆ.
ಈಗ ಯೂನಿಫಾರಮ್ ಇಲ್ಲ ನೋಡ್ರಿ, ಅವರಿಗೆ ಡ್ಯಾನ್ಸ್ ಮಾಡೋಕ್ಕೆ ಸೂಟ್ ಆಗಲ್ಲ ಅಂತೇಳಿ ಈ ಥರದ್ದು ಬಟ್ಟೆನ ಹಾಕೊಂಬರಕ್ಕೆ ಹೇಳಿದ್ರಂತ. ಅವಳದು ಪ್ಲಾಜಾ ಪ್ಯಾಂಟ್ ಹಾಕೊಂಡಾಳ ಕೆಳಗಡೆ, ನಂದು ಟಾಪನ್ನು ಹಾಕೊಂಡಾಳ. ನಿನ್ನೊಂದು ಸೆಟ್ ಹಾಕೊಂಡಿದ್ಲು, ಬಟ್ ನಿನ್ನೆ ನಾನು ವಿಡಿಯೋ ಮಾಡಿರಲಿಲ್ಲ ಅನ್ಕೊಂತೀನಿ. ನಿನ್ನೆ ವಿಡಿಯೋ ಮಾಡಿರಲಿಲ್ಲ ನಯನ? ನಿನ್ನೆ ವಿಡಿಯೋ ಮಾಡಿದ್ನೇ ಮಾಡಿಲ್ಲ, ನನಗೂ ನೆನಪಿಲ್ಲ ನೋಡ್ರಿ.
ಇವತ್ತು ಗೇಮಿಗೆ ಹೋಗಿದ್ ವಿಡಿಯೋ ಮಾಡಿದ್ದ.
ಹಂಗಾಗಿ ನಂಗೆ ಅದು ಗೊತ್ತಿಲ್ಲ. ನಿನ್ನೆ ನನ್ನ ಟಾಪನ್ನೇ ಹಾಕೊಂಡಿದ್ಲು, ಸ್ವಲ್ಪ ಸ್ವಲ್ಪ ಹಿಡಿದು ಕೊಟ್ಟು ನೋಡ್ರಿ ಅವ್ಕರನ್ನ ಟಾಪನ್ನು. ಈಗ ನನಗೆ ಬರಂಗಿಲ್ಲ ಈ ಟಾಪು, ಇದು ಬರಲ್ಲ ನೋಡ್ರಿ. ನಿನ್ನೆ ಹಾಕೊಂಡಿದ್ದು ಬರ್ತೈತಿ, ಬಟ್ ಇದೂ ಬರಲ್ಲ. ಬರ್ದಿರೋ ಟಾಪನ್ನೇ ಈಗ ಒಂದು ಸ್ವಲ್ಪ ದಪ್ಪ ಆಗಿದ್ದೀನಿ. ಈ 6-8 ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ದಪ್ಪ ಆಗಿದ್ದೀನಿ. ಮುಂಚೆ ಎಲ್ಲ ವೇರ್ ಮಾಡ್ತಿದ್ದೆ ಈ ಟಾಪ್ಗಳನ್ನು, ಈಗ ಬರಂಗಿಲ್ಲ ನನಗೆ. ಹಾಗಾಗಿ ಅವನ್ನ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ ಮೊನ್ನೆ, ಈಗ ಅವನ್ನೇ ಹಾಕೊಳತ್ತಾಳ ನೋಡ್ರಿ ನಯನ. ನಯನಂಗೆ ಎಷ್ಟು ಕರೆಕ್ಟಾಗಿ ಸೂಟ್ ಆಗ ನೋಡ್ರಿ ಅವು. ಭರತನಾಟ್ಯಂ ಪ್ರಾಕ್ಟೀಸ್ ಮಾಡತ್ತಾಳೆ ಈಗ. ನಾನು
ಅಮ್ಮ ಲಾಸ್ಟ್ ಸ್ಟೆಪ್ಸ್ ಮರ್ತೋಗ್ತದ ಕಣಮ್ಮ.
ಇವತ್ತು ಕಲ್ಸಿದಾರಲ್ವ ಹಂಗೆ ಅನ್ಸುತ್ತೆ ನಿನಗೆ.
ಫಸ್ಟ್ ಫಸ್ಟ್
ನಾಳೆ ಇನ್ನೊಂದು ದಿವಸ ಮಾಡಿಸಿದ್ರು ಅಂದ್ರೆ ನಿಮಗೆ ಪರ್ಫೆಕ್ಟ್ ಆಗುತ್ತೆ. ಅವಳು ಮುಂಚೆನೇ ಭರತನಾಟ್ಯ ಮಾಡ್ತಿದ್ಲು ನೋಡ್ರಿ, ಅಂದರೆ ಕೋವಿಡ್ ಬರೋಕ್ಕಿಂತ ಮುಂಚೆ ಭರತನಾಟ್ಯಂಗೆ ಹಾಕಿದ್ದೆ ನಾನು.
ಅದಕ್ಕೆ ಸರ್ ಸೆಲೆಕ್ಟ್ ಮಾಡ್ಕೊಂಡಿರೋದು ನನ್ನ.
ಭರತನಾಟ್ಯಂ ಕ್ಲಾಸಿಗೆ ಹೋಗ್ತಿದ್ವಿ ವಾರ ವಾರ.
ಓ
ಕೋವಿಡ್ ಬಂದಾಗಿಂದ ಬಿಟ್ವಿ. ಬಿಟ್ಟ ಮೇಲೆ ಮತ್ತೆ ವಾಪಸ್ ಕಂಟಿನ್ಯೂ ಮಾಡಲೇ ಇಲ್ಲ ನಾವು. ಹೋಗಕ್ಕೆ ನನಗೂ ಬೇಜಾರಾಯ್ತು ನೋಡಿರಿ. ನಮ್ಮೂರಲ್ಲಿ ಇಲ್ಲ, ಮತ್ತು ಅರಸೀಕೆರೆಗೆ ಹೋಗ್ಬೇಕು ನಾವು. ನಾನು ಅವಳ ಜೊತೇಲಿ ಹೋಗಿ ಅವಳು ಕ್ಲಾಸ್ ಮುಗಿಯೋವರೆಗೂ ಕೂತ್ಕೊಂಡು ವೆಯ್ಟ್ ಮಾಡಿ ಕರ್ಕೊಂಬರ್ಬೇಕಾಕಿತ್ತು. ಹಂಗಾಗಿ ನಾನು ಅದನ್ನು ಒಂದು ಸ್ವಲ್ಪ ನನಗೂ ಹೋಗೋಕೆ ಲೇಸಿನೆಸ್ ಆಗಿ ಬಿಟ್ಟು ನೋಡಿರಿ. ಹೋದ್ರೆ ಆಗುತ್ತೆ. ಈಗಲೂ ಕೆಲವೊಂದಿಷ್ಟು ಜನ ಅಂತಾರೆ ನೋಡಿರಿ, ಅವಳು ಡ್ಯಾನ್ಸಲ್ಲಿ ತುಂಬ ಇಂಟ್ರೆಸ್ಟ್ ಅಂದ್ರೆ ತುಂಬಾ ತುಂಬ ಇಂಟ್ರೆಸ್ಟ್ ಐತೆ ಅವಳಿಗೆ. ನೋಡಿದರೆಲ್ಲ ಹಂಗೆ ಅಂತಾರೆ, ಕಲಿಸ್ರಿ ಆಕಿಗೆ ಭರತನಾಟ್ಯ, ಇಲ್ಲ ಡ್ಯಾನ್ಸ್ ಕ್ಲಾಸಿಗೆ ಹಾಕ್ರಿ ಅಂತಂತಾರೆ. ಏನು ಮಾಡ್ತೀರಾ, ನಮಗೆ ಕರ್ಕೊಂಡೋಗೋರು ಕರ್ಕೊಂಬರೋರು ಯಾರೂ ಇಲ್ಲದೇ ಇರೋ ಕಾರಣ ನಾನು ಅದನ್ನು ತಲೆನೇ ಕೆಡಿಸ್ಕೊಂಡಿಲ್ಲ, ಸುಮ್ಮನೆ ಬಿಟ್ಟಿದ್ದೀನಿ.
ಅಯ್ಯೋ
ಎಷ್ಟಾರ ಮಾಡ್ಕೊಳ್ಳಿ, ಅವ್ರ ಟ್ಯಾಲೆಂಟ್ ಇತ್ತು ಅಂದ್ರೆ ಹೆಂಗಾರ ಮುಂದೆ ಬರ್ತಾರೆ. ನಾವೇ ಮಾಡಬೇಕು ಅಂತ ಏನಿಲ್ಲ. ಹೆಂಗೆ ಅವಳ ಮುಂದೆ ಅವಳ ಫ್ಯೂಚರ್ ಹೆಂಗಿರುತ್ತೆ, ನಾನು ಮಾಡೋ ಪ್ರಯತ್ನ ಅಂತ ಮಾಡ್ತೀನಿ. ನೆಕ್ಸ್ಟ್ ಅವರು. ಇವಾಗ ನಾನು ಊಟ ಮಾಡ್ತೀನಿ ನೋಡಿರಿ, ಟೈಮ್ ಆಯಿತು. ಟೈಮ್ ಬಂದು ಆಗಲೇ 9 ಗಂಟೆ ಆಯ್ತು ನೋಡಿರಿ.
ಅಮ್ಮ, ಅಮ್ಮ, ಫೋನಲ್ಲಿ ಸಾಂಗ್ ಇದೆ ಕೊಡಮ್ಮ.
ಕಾಣಿಸೋದೇ ಇಲ್ಲ, ಕಾಣಿಸಲ್ಲ ಕಾಣಿಸಲ್ಲ. 9 ಗಂಟೆ ಆಯಿತು.
ಅಮ್ಮಣಿ, ಫೋನಲ್ಲಿ ಸಾಂಗ್ ಇದೆ ಕೊಡು.
ಹ್ಞೂ, ಸರಿ ಸರಿ. ಅವಳು ಸಾಂಗ್ ಬೇಕಂತ ನೋಡ್ರಿ. ಕಟ್ ಮಾಡ್ತೀನಿ ವೀಡಿಯೋನ.